ಮತ್ತೆ ಹಸಿರು ಸೀರೆ ಉಟ್ಟು ಇವ್ರು ಎಲ್ಲಿ ಜಗತ್ತಾಗ ಏನ್ ಮಾಡಿದ್ರು ಕರ್ನಾಟಕದಾಗ ಬಿಜೆಪಿ ಬರಲ್ಲ, ಕಾಂಗ್ರೆಸ್ ಸ್ಪಷ್ಟ ಬಹುಮತ ಬರುತ್ತೆ. ಇವತ್ತು ಹೇಳ್ತಾ ಇದ್ದೀನಿ, ಬರ್ದ್ಕೊಳ್ಳಿ. ಎಲೆಕ್ಷನ್ ಆದ್ಮೇಲೆ ನೀವು ಹೇಳ್ತೀರ ಹೌದು ಸಾಬ್ರ ಹೇಳಿದ್ ಸರಿ ಆಯ್ತು ಅಂತ ಹೇಳಿ. ಆ ಗುರುಗಪ್ಪ ಕುರುಬರಲ್ಲಿ ಹೇಳಿದ್ರೆ ಸಾಬ್ರಲ್ಲಿ ಹೇಳಕ್ ನಾನಿದ್ದೀನಿ. ಏನ್ ಭವಿಷ್ಯ ಹೇಳ್ಕೊಂಡು ಬಂದಿನೋ ದೇವರು ಸತ್ಯ ಮಾಡಿದ ಕಾರಣ ಸಾರ ಸಜ್ಜನರ ಸಂಘ ಮಾಡುವುದು ದುರದುರ್ಜನರ ಸಂಘ ಬೇಡವಯ್ಯ. ಹಾವು ಹಾವಾದರೇನು ವಿಷವಂದೇ ಅಂಥವರ ಸಂಘ ಬೇಡವಯ್ಯ. ಅಂತರಂಗ ಶುದ್ಧಿವಿಲ್ಲದವರ ಸಂಘ ಸಿಂಗಿ ಕಾಳಕೂಟ ವಿಷವೂ ಕೂಡಲ ಸಂಗಮ ದೇವ. ಮಠದಾಗ ದಾಸೋಹದ ಕಾಳು ತಿಂದು ಬೆಳೆದಿರ್ತಕ್ಕಂಥವ್ರು ನಾವು. ಇವತ್ತು ಸಂಕಲ್ಪ ಮಾಡಿ ನಿಮ್ಮೆಲ್ರಿಗೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಹಿಂದೆನೂ ಕೈ ಹಿಡಿದಿದ್ದೀರಿ, ಮುಂದೆ ಕರ್ನಾಟಕಕ್ಕಾಗಿ ಸಿದ್ದರಾಮಯ್ಯನ ಕೈ ಹಿಡೀರಿ. ಎಲ್ಲ ಶರಣ ಶರಣರಿಗೆ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಅಭಿನಂದನೆಗಳು. ಈಗ ನಮ್ಮೆಲ್ಲರ ಕೇಂದ್ರ ಬಿಂದು.